ಅಥಣಿಯಲ್ಲಿ ಶ್ರೀ ಗುರುಸಿದ್ದ ಮಹಾಯೋಗಿಗಳ 44ನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಭವ್ಯ ವಚನೋತ್ಸವ ಆಚರಣೆ ಕೂಡ ಮಾಡಲಾಯಿತು. ಇನ್ನು ಸುಕ್ಷೇತ್ರ ಕೃಷ್ಣಾ ನದಿ ಪಕ್ಕದಲ್ಲಿರುವ ಶ್ರೀ ಗುರು ಸಿದ್ದೇಶ್ವರ ವೀರಾಕ್ತ ಮಠಕ್ಕೆ ಸಾವಿರಾರು ಭಕ್ತರು ಆಗಮಿಸಿದ್ರು. ಇನ್ನು ಪುಣ್ಯ ಸ್ಮರಣೆಯ ಅಂಗವಾಗಿ 21 ದಿನಗಳ ಕಾಲ ಆಧ್ಯಾತ್ಮಿಕ ಚಿಂತನೆ ಕೈಗೊಳ್ಳಲಾಗಿತ್ತು. 20ನೇ ದಿನದ 1111 ಜನ ಮಹಿಳೆಯರು ಒಂದೇ ಬಣ್ಣದ ಸೀರೆಯನ್ನುಟ್ಟು ಭವ್ಯ ವಚನೋತ್ಸವದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ನೂತನ ರಥೋತ್ಸವವನ್ನ ಕೂಡ ನೆರವೇರಿಸಲಾಯಿತು. ಇನ್ನು ಕಾರ್ಯಕ್ರಮದ ನಡುವೆ ಮಕ್ಕಳಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಭಕ್ತರಿಂದ ತುಲಾಭಾರ ಕಾರ್ಯಕ್ರಮ ಕೂಡ ನಡೆಸಲಾಯಿತು.
ಸಾಯಂ ಸಸಿ ನೋಡಿ, ಡಿಫ್ರೆಂಟ್ ಸೀರೆ ಉಟ್ಕೊಂಡ್ ಬಂದಾಳ ಆಕಿ. ಸೀರೆ ಅದನ್ನ ಹಾಕೊಂಡ್ ಬರ್ಬೇಕಿಲ್ಲ ನಿನ್ನೆದ. ನಾಳೆ ದೊಡ್ಡಗೆ.
ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಂಧಿಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ.
ಮುಂದೆ ಬರ್ರಿ.
ಶರಣಾಗತರನು ಕಾಯುವೆನು ಪರಮಾನ.
ನಾವು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಕ್ಷೇತ್ರ ಕೃಷ್ಣಾ ನದಿಯ ಪಕ್ಕದಲ್ಲಿರುವಂತಹ ವಿರಕ್ತ ಮಠ ಒಂದು ಸನ್ನಿಧಿಯಲ್ಲಿದ್ದೇವೆ. ಇಲ್ಲಿ 21 ದಿನಗಳ ಕಾಲ ಭವ್ಯವಾದಂತಹ ವಚನೋತ್ಸವ ಇತ್ತು. ಈ ಒಂದು ವಚನೋತ್ಸವ ಕಾರ್ಯಕ್ರಮದಲ್ಲಿ ಒಂದು ಈ ತಲೆ ಮೇಲೆ ಒಂದು ಒಂದೇ ಕಲರ್ ಬಣ್ಣದ ಒಂದು ಸೀರೆ ಉಟ್ಕೊಂಡು ಎಲ್ಲ ಹೆಣ್ಮಕ್ಳು ಈ ತಲೆ ಮೇಲೆ ಒಂದು ಗ್ರಂಥವನ್ನು ಇಟ್ಕೊಂಡು ನಿನ್ನೆವಂತ ದೃಶ್ಯ ಆಗಿದೆ. ಈ ಒಂದು ದೃಶ್ಯದಲ್ಲಿ ಒಂದು ಎಲ್ಲ ಹೆಣ್ಮಕ್ಳು ಏನಪ್ಪಾ ಅಂತಂದ್ರೆ ತಲೆ ಮೇಲೆ ಒಂದು ನೀರಿನ ತುಂಬೆ ಹಿಡ್ಕೊಂಡು ಕುಂಭಮೇಳದೊಂದಿಗೆ ಭವ್ಯವಾದ ಒಂದು ವ್ಯವಸ್ಥೆಯನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರಬಹುದು, ಒಂದು ಭವ್ಯವಾದ ಇಲ್ಲಿ ಅಲಂಕೃತಗೊಂಡಿರುವಂತಹ ಒಂದು ರಥನೂ ಇದೆ. ಈ ರಥವನ್ನು ಕೂಡ ಏನಪ್ಪಾ ಅಂತಂದ್ರೆ ನಮ್ಮ ಹಳ್ಳಿಯ ಒಂದು ವ್ಯವಸ್ಥೆಯ ಕುರಿತಾಗಿ ಹೇಳುವಂತದ್ದು. ಈ ಎಲ್ಲ ವ್ಯವಸ್ಥೆಯನ್ನು ಕುರಿತಾಗಿ ನಮ್ಮ ಏನಂತಂದ್ರೆ ಭವ್ಯವಾದ ಜನರು ಏನ್ ಹೇಳ್ತಾರೆ ನೋಡೋಣ.
ಸಾಯಂ ಸಸಿ ನೋಡಿ, ಡಿಫ್ರೆಂಟ್ ಸೀರೆ ಉಟ್ಕೊಂಡ್ ಬಂದಾಳ ಆಕಿ. ಸೀರೆ ಅದನ್ನ ಹಾಕೊಂಡ್ ಬರ್ಬೇಕಿಲ್ಲ ನಿನ್ನೆದ. ತಾಲೂಕು.